ಇವತ್ತು ಖಡಗ್ಗಲ್ಲಿನಲ್ಲಿ ಒಂದು ಎರಡು ಕೋಮಿನ ಜನರದಲ್ಲಿ ಸ್ವಲ್ಪ ಘರ್ಷಣೆ ನಡೆದಿದೆ. ಒಂದು ಧರ್ಮದ ಧಾರ್ಮಿಕ ಮೆರವಣಿಗೆ ಇತ್ತು, ಅವರದು ಒಂದು ರೂಟ್ ಫಿಕ್ಸ್ ಇದೆ. ಅದರಲ್ಲಿ ರಿಟರ್ನ್ ವಾಪಸ್ ಹೋಗುವಾಗ ಮೆರವಣಿಗೆ ಹಳೆ ರೂಟ್ನಲ್ಲಿ ಹೋಗಿದೆ, ಬಟ್ ಕೆಲವು ಹುಡುಗರು ಬೇರೆ ದಾರಿಗೆ ಬಂದ್ಬಿಟ್ಟಿದ್ದಾರೆ, ಖಡಗಲ್ಲಿನಲ್ಲಿ ಎಂಟ್ರಿ ಆಗಿದ್ದಾರೆ. ಅಲ್ಲಿ ಘೋಷಣೆ ವಗೇರೆ ಕೂಗ್ತಾ ಇದ್ರು. ಆವಾಗ ಇನ್ನೊಂದು ಧರ್ಮದ ಹುಡುಗರು ಇಲ್ಲಿ ಯಾಕೆ ಬಂದಿದ್ದಾರೆ ಅಂತ ಕೇಳಿದ್ದಾರೆ. ಎರಡೂ ಕಮ್ಯುನಿಟಿದು ಹಿರಿಯರು ಈ ಘರ್ಷಣೆಯನ್ನು ತಕ್ಷಣವೇ ಎರಡು ಅವರವ್ರ ಕಮ್ಯುನಿಟಿ ಹುಡುಗರಿಗೆ ಅಲ್ಲಿಂದ ಕಳಿಸಿದ್ದಾರೆ. ಇಲ್ಲಿ ಸ್ಥಳೀಯರು ಕಲ್ತೂರಾಟ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಟ್ ನಮ್ಮ ಗಮನದಲ್ಲಿ ಯಾರಿಗೆ ಏನು ಗಾಯ ಆಗಿಲ್ಲ. CCTV footage ನಮ್ಮವರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಯಾರು ಬೇಕಂತೆ ತರಲೆ ಮಾಡಿದರೆ ಅದು CCTVನಲ್ಲಿ ಡಿಜಿಟಲ್ ಎವಿಡೆನ್ಸ್ ನಮ್ಗೆ ಏನು ಸಿಗುತ್ತೆ ಅದರ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ. ಪೊಲೀಸ್ ಪ್ರೆಸೆನ್ಸ್ ನಾವಿಲ್ಲಿ ಸಾಕಷ್ಟು ಹಾಕಿದ್ದೀವಿ. ಯಾವುದೇ ಅಹಿತಕರ ಘಟನೆ ಆಗಕ್ಕೆ ನಾವು ಬಿಡಲ್ಲ. ಮತ್ತು ಎರಡೂ ಧರ್ಮದ ಹಿರಿಯರು ಯಾರು ಇನ್ನು ಸಮಸ್ಯೆಗೆ ಬಗೆಹರಿಸಲಿಕ್ಕೆ ಪೊಲೀಸ್ಗೆ ಸಹಾಯ ಮಾಡಿದರೆ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.
ಸರ್, ಪ್ರೈಮರಿ ಆಗಿ ಏನಾದ್ರು ಸ್ವಲ್ಪ ನಿಮ್ಗೆ ಗೊತ್ತಾಗಿದೆ ಸರ್, ಪ್ರೈಮರಿಗೆ ಯಾರು ಅನ್ನೋದು ಏನಾರು?
ಸರ್,
ಅದು ಈಗ CCTV footage ತಗೋತಾ ಇದ್ದಾರೆ ನಮ್ಮವರು, ಅದರಿಂದ ಗೊತ್ತಾಗ್ತದೆ. ನಾವು ಕಂಪ್ಲೇಂಟ್ ತಗೋತಾ ಇದ್ದೀವಿ. ಅದರ ಮೇಲೆ ಎವಿಡೆನ್ಸ್ ಆಧಾರದ ಮೇಲೆ ನಾವು ಯಾರು ಮಾಡಿದ್ದಾರೆ ತಪ್ಪು ಅವ್ರ ಮೇಲೆ ಕ್ರಮ.
ಸರ್, ಈಗ ಇದಕ್ಕೂ ಪರ್ಮಿಷನ್ ಇರ್ತಿದ್ದಿಲ್ಲ ಸರ್, ಈ ಸಾರಿ ಆಗಿದೆ.
ಸರ್, ಈಗ ಒಂದಿಷ್ಟು ಘೋಷಣೆಗಳನ್ನು ಹಾಕಿದ್ದಾರೆ
ಯಾರಿಗೆ ಏನು ಗಾಯ ಆಗಿಲ್ಲ, ಇದರಲ್ಲಿ ಏನು ಘಟನೆ ಕೂಡ ಆಗಿಲ್ಲ. ಎರಡೂ ಕೋಮಿನ ಹಿರಿಯರು ಬಹಳ ದೊಡ್ಡ ರೋಲ್ ಇಲ್ಲಿ ಬಳಸಿದ್ದಾರೆ. ಈ ಯಂಗ್ ಹುಡುಗರು ಇರ್ತಾರೆ, ಅವರಿಂದ ಈ ಘಟನೆ ಆಗಿದೆ.
ಸರ್
ಅವ್ರಿಗೆ ಕೂಡ ನಾವು ಅವ್ರ ಮೇಲೆ ಕಾನೂನು ರೀತ್ಯ ಕ್ರಮ
ಸರಿ
ಸರ್, ಒಂದಿಷ್ಟು ಕಾಂಟ್ರವರ್ಸಿ ಘೋಷಣೆಗಳು ಹಾಕಿದ್ದಾರೆ. ಮಾರೆಂಗೆ ಕಾಡಲ್ಲಿ ಕಿಸಿ ಬಾಪ್ ಸೆ ನಿಬಾಟ್ಗೆ ಅಂತ ಘೋಷಣೆ, ಆ ಕೈಯಲ್ಲಿ ವೆಪನ್ ತಲವಾರ್ ಹಿಡ್ಕೊಂಡು ಬಂದಿದ್ರು.
ನಾವು ಅದು CCTVನಲ್ಲಿ ಏನು ಗೊತ್ತಾಗ್ತದೆ. ನಾವು ಇನ್ನೂವರೆಗೆ ಏನು ಒಂದೆರಡು ಮೊಬೈಲ್ನಲ್ಲಿ ನಮಗೆ ತೋರಿಸಿದ್ದಾರೆ, ಅದರಲ್ಲಿ ತಲವಾರ್ ನಮಗೆ ಕಂಡು ಬಂದಿಲ್ಲ, ಲಾಠಿ ಕಂಡು ಬಂದಿದೆ. ಅದು ನಾವು ಪೂರ್ತಿ ಪೂರ್ತಿ ಈ ಬೀದಿನಲ್ಲಿ ಎಷ್ಟು CCTV ಇದೆ ಅದು ಎಲ್ಲ ಚೆಕ್ ಮಾಡ್ತೀವಿ. ಯಾರು ತಪ್ಪು ಮಾಡಿದರೆ ಅವ್ರ ಮೇಲೆ ಕಠಿಣ ಕಾನೂನು ರೀತ್ಯ ಕ್ರಮ ಆಗುತ್ತೆ.
ಸರಿ, ಈ ಪ್ರೊಸೀಜರ್ ಇಲ್ಲಿ ಪ್ರತಿ ಸಾರಿ ಆಗ್ತಿದ್ದಿಲ್ಲಂತೆ, ಇದೇ ಸಾರಿ ಆಗಿದೆ ಅಂತೆ. ಪರ್ಮಿಷನ್ ತೊಗೊಂಡಿದ್ರ ಹೇಗೆ ಅವರು?
ಅದು ಹೌದು, ನಮ್ಮ ಗಮನದಲ್ಲಿ ಇತ್ತು. They have taken ಇದು ಎಲ್ಲ ನಮ್ಮ ಸಿಬ್ಬಂದಿ ಕೂಡ ಹಾಕಿದ್ವಿ, ನಮ್ಮ ಸ್ಟಾಫ್ ಕೂಡ ಇತ್ತು. ಸ್ಟಾಫಲ್ಲಿ ಒರಿಜಿನಲ್ ರೂಟಲ್ಲಿ ಇದ್ದರು. ಇಲ್ಲಿ ಕೆಲವು ಹುಡುಗರು ಬಂದ್ಬಿಟ್ಟಿದ್ದಾರೆ, ಎಸ್ಪೆಷಲಿ ಯಂಗ್ ಹುಡುಗರು. ಅವರಿಂದ ಇದು ತಪ್ಪಾಗಿದೆ. ಅವರು ಅವ್ರ ಮೇಲೆ ಕಾನೂನು ಕ್ರಮ.
ಸರ್, ರೂಟ್ ಏನೇ ಒಂದು ಸ್ವಲ್ಪ ಬದಲಾವಣೆ ಆಗಿದೆ ಅಂತ ಅಂದ್ರೆ ಬರುವಂತ ರೂಟ್
ಸರ್, ಒಂದಿಷ್ಟು ಬೆಳಗಾವಿ ಸಿಟಿಯಲ್ಲಿ ಅದೇ ಹೇಳ್ಯಾರು
ಅದೇ ಹೇಳ್ತಾ ಇದ್ದೀನಿ ಅಲ್ಲ, ತಪ್ಪಾಗಿ ಇಲ್ಲಿ ಕೆಲವು ಮೇನ್ ರೂಟ್ಗೆ ಮೇನ್ ಪ್ರೊಸೆಷನ್ ಹೋಗಿದೆ, ಕೆಲವು ಈ ಕಡೆ ಬಂದಿದ್ದಾರೆ.
ಸರ್. ಈಗ ಒಂದಿಷ್ಟು ಕಾಂಟ್ರವರ್ಷಿಯಲ್ ಬ್ಯಾನರ್ಗಳನ್ನು ಹಾಕ್ತಾ ಇದ್ದಾರೆ ಸಿಟಿಯಲ್ಲಿ. ಅದು ನೀವು ಇದೇ ರೂಟಲ್ಲಿ ಒಂದಿಷ್ಟು ನೋಡಿದ್ರು ಕೆಲವೊಂದಿಷ್ಟು ಒಂದು ಒಬ್ರು ಒಂದರ ಮಧ್ಯೆ ಒಬ್ರು ಒಂದರ
ಇವತ್ತು
ಹೀರೋ ಒಬ್ರು ನಮ್ಮ
ಇದು ಕೂಡ ಬೆಳಗಾವಿ ಸಿಟಿಯಲ್ಲಿ ಒಂದಿಷ್ಟು ಈ ರೀತಿ ಘಟನೆಗಳಿಗೆ ದಾರಿ ಮಾಡಿಕೊಡ್ತಾರೆ.
ಹೌದು, ಈಗ ಕಾರ್ಪೊರೇಷನ್ ಜೊತೆಗೆ ನಾವು ಮಾತಾಡ್ತೀವಿ. ಇನ್ನು ಮುಂದೆ ಯಾರು ಯಾವುದೇ ಬ್ಯಾನರ್ ಹಾಕಿದರೆ ಅದು ಪರ್ಮಿಷನ್ ಜೊತೆಗೇನೆ ಇರಬೇಕು, ಅವರ ಓನರ್ದು ಹೆಸರು ಇರಬೇಕು.
ಅಣ್ಣ ಎಷ್ಟು ನೋಡ್ತೀರಿ?
ಅದೆಲ್ಲ ನಾವು ಕ್ರಮ ಒಂದು ಚರ್ಚೆ ಆಗಿದೆ.
ನಮ್ಮ ಕ್ಯಾಮ್ರಾ ಹಿಡಿ ಗೊತ್ತಾ ಇಂಥ.
ಒಂದು ಗೈಡ್ಲೈನ್ ಅದು ಕಾರ್ಪೊರೇಷನ್ ಬಂದರೆ ನಮಗೆ ಕೂಡ ಅನುಕೂಲ.
ಏನು ತಾವೆಲ್ಲಿ ಘಟನೆ ಎಲ್ಲಿ ಆಗಿದೆ ಸರ್, ಘಟನೆ ಸ್ಥಳದಲ್ಲಿ ಕೂಡ ಹಾಕಿದೆ. ಎಲ್ಲಿ ನಿಂತಿದ್ದೀವಿ ಇಲ್ಲಿ ಕೂಡ ಒಂದು ಕಾಂಟ್ರವರ್ಷಿಯಲ್ ಬ್ಯಾನರ್ ಹಾಕಿರ್ತಕ್ಕಂಥ ಈ ಬ್ಯಾನರ್ಗಳನ್ನು ತೆಗಿಸ್ಲಿಲ್ಲ ಅಂದರೆ ಇದು ಕಂಟಿನ್ಯೂ ಇದೇ ರೀತಿ ಒಂದು ವಾತಾವರಣ ಸೃಷ್ಟಿ ಆಗುತ್ತೆ.
ನೋಡ್ಕೋತೀವಿ. ಈಗ ನಮ್ಮ ಎಲ್ಲ ಅಧಿಕಾರಿ ಬಂದಿದ್ದಾರೆ, ಏನೇನು ಕ್ರಮ ತಗೋಬೇಕು ಶಾಂತಿ ಮೇಂಟೈನ್ ಮಾಡೋಕ್ಕೆ ನಮ್ಮ ಅಧಿಕಾರಿ ಎಲ್ಲ ತಗೋತಾರೆ.
ಸರ್,
ಓಕೆ.
ಧನ್ಯವಾದ, ಧನ್ಯವಾದ.
ಇದೇ ರೀತಿ.